ನಯನ ಅಂತ ಕರೆ ಮಾಡಿದ್ದಾರೆ. ನಯನ ನಮಸ್ತೆ.
ನಮಸ್ತೆ ಮ್ಯಾಮ್.
ನಮಸ್ತೆ ನಯನ, ಎಲ್ಲಿಂದ ಕರೆ ಮಾಡ್ತಿರೋದು?
ಹಲೋ.
ದಯವಿಟ್ಟು ಟಿವಿ ನೋಡ್ಕೊಂಡು ಮಾತಾಡಬೇಡಿಮಾ ಪ್ಲೀಸ್. ಸೊ ಗುರುಗಳಿದ್ದಾರೆ, ಮಾತನಾಡಿ.
ಇಲ್ಲ ಮೇಡಮ್, ಹೊರಗಡೆ ಇದ್ದೀವಿ.
ಹೇಳಿ, ನಿಮ್ಮ ಪ್ರಶ್ನೆ ಏನು? ಗುರುಗಳಿದ್ದಾರೆ, ಮಾತನಾಡಿ.
ಗುರೂಜಿ ಅವರೇ,
ಹಾಂ ಹೇಳಿ.
ನಮ್ಮ ಯಜಮಾನ್ರ ಹೆಸರು ಲೋಕೇಶ್ ಅಂತ ಹೇಳ್ಬಿಟ್ಟು, ನಾವು ಈ ವರ್ಷದಲ್ಲಿ ಮನೆ ಕಟ್ಟಬೇಕು ಅಂತ ಇದ್ದೀವಿ.
ಖಂಡಿತ ಕಟ್ಟಿ, ಬೇಡ ಅಂದವ್ರು ಯಾರು? ಕಟ್ಬೋದು. ಸೈಟ್ ತೊಗೊಂಡಾಯ್ತಾ?
ಅಲ್ಲ, ಅದು ನಮ್ಗೆ ಸ್ವಲ್ಪ ಇನ್ನೂ ಇಲ್ಲ, ಒಂದು ಪ್ರಾಪರ್ಟಿ ಇತ್ತು, ಸೇಲ್ ಮಾಡಿದ್ದೀವಿ ಈಗ, ಅದು ಅಗ್ರಿಮೆಂಟ್ ಆಗಿದೆ.
ಹಾಂ, ಸೈಟ್ ಮಾತ್ರ ಈಗ ಹೊಸದಾಗಿ ಕಟ್ಟಬೇಕಾ?
ಇವಾಗ ಜಾಗ ತೊಗೊಂಡು ಕಟ್ಟಬೇಕು ಅಂತ ಇದ್ದೀವಿ. ಆದರೆ ಇವು ನೋಡೋಕ್ಕಾದ್ರು ಬಿ ಡಿ ಎದು ಅದು ಇದು ಪ್ರಾಬ್ಲಮ್ ಆಗ್ತೈತೆ, ಎಲ್ಲಿ ನೋಡೋಕ್ಕಾದ್ರು ಬಿ ಡಿ ಎ ಪ ಅಲರ್ಟ್ ಆಗ್ತೈತೆ ಆ ಥರ.
ಕಟ್ಟಿ, ಬೇಡ ಬೇಡ. ಬಿ ಡಿ ಎ ಗೌರ್ಮೆಂಟ್ದು ಅಂದರೆ ಗುರು. ಈಗ ನಿಮ್ಮ ಹೆಸರೇನಮ್ಮ?
ನಯನ ಅಂತ ಕರೆ.
ನೈನಾ.
ನನ್ನ ಹೆಸರು ಸುಮಾ ಅಂತ ಹೇಳ್ಬಿಟ್ಟು. ನಯನ ಬಂದು ನನ್ನ ಮಗಳು, ನನ್ನ ಹೆಸರು ಸುಮಾ ಅಂತ.
ಸು ನೋಡಿ, ಫೋನಲ್ಲಿ ನೀನು ನೈನಾ ಅಂತ ಹೇಳಿದ್ರೆ ಅವಳು ಕನ್ಫ್ಯೂಸ್ ಮಾಡ್ಕೊತಾರೆ. ಸುಮ್ಮ ಕೇಳಿಲಿ, ಏನು ಅಂದರೆ ಯಜಮಾನ್ರು ಕೇಳಿಲಿ, ನಿಮ್ಮ ಮನೆಯಲ್ಲಿ
ಅವ್ರು ಮಾಡೋದು ಸುಮಾ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ಹಾಂ,
ನಿಮ್ಮ ಮನೆಯಲ್ಲಮ್ಮ ಈಗ?
ಉಪನಗರ.
ಹಾಂ, ಉಪನಗರ.
ಉಪನಗರ, ಕೆಂಗೇರಿ.
ಈಗ ಒಂದು ಕೆಲಸ ಈಗ ಒಂದು ಕೆಲಸ ಮಾಡು.
ಉಪನಗರ. ಹಾಂ.
ಕೆಂಪಾಂಬುದಿ ಕೆರೆ ಅಂತಿದೆ. ಕೆಂಪಾಂಬುದಿ ಕೆರೆ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ದರೆ ದೀಪಾಂಬುದಿ ಕೆರೆ ಅಂತಿದೆ. ಹುಲಿಯೂರು ದುರ್ಗದ ಹತ್ರ ದೀಪಾಂಬುದಿ ಕೆರೆಯಲ್ಲಿ ಮಹಾಕಾಳಿ ದೇವಸ್ಥಾನ ಇದೆ. ಅಲ್ಲಿ ಏನು ಅಂದರೆ ಮನೆಗೆ ಒಂದು ಚೀಟಿ ಬರ್ಕೊಂಬಿಡು ಕ್ಲೀನಾಗಿ, ನಾನು ಮನೆ ಕಟ್ಟಬೇಕು, ಆಗ ಯಾವ್ದಾರೋ ಒಂದು ಸೈಟು ಭೂ ಪ್ರಾಪ್ತಿ ಆಗಬೇಕು, ನಾನು ನಮ್ಮ ಯಜಮಾನರು ಪ್ರಯತ್ನ ಮಾಡ್ತಾ ಇದ್ದೀವಿ, ಇದಕ್ಕೆ ದಯವಿಟ್ಟು ಸಹಕರಿಸು ಅಂತ ಹೇಳಿ ಆ ಕ್ಷೇತ್ರದ ಆ ನದಿ, ಅಲ್ಲಿ ನದಿ ಇದೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು, ಸ್ವಯಂ ಕಾಳಿ ಕೂತಿರೋ ಜಾಗ ಜಾಗ. ಆ ನದಿ ನೀರನ್ನ ಮೂರು ಸಲ ಹಿಂಗೆ ಪ್ರೋಕ್ಷಣೆ ಮಾಡಿಕೊಂಡು ಒಂದು ಕ್ಲೀನಾಗಿರ್ತಕ್ಕಂಥ ಒಂದು ಕಲಶದಲ್ಲಿ ತೊಗೊಂಡು ದೇವರಿಗೆ ಅಭಿಷೇಕಕ್ಕೆ ಒಳಗಡೆ ಹೋಗಿ ಅರ್ಚಕರು ಕೊಟ್ಟರೆ ನಮಸ್ಕಾರ ಮಾಡಿ ಅಭಿಷೇಕ ಹಾಕ್ತಾರೆ. ತದನಂತರ ನೀವು ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡುವಾಗ ಉಂಡಿ ಒಳಗೆ ಬಿಳಿ ಸಾಸಿವೆ, ಜ್ಞಾಪಕ ಇಟ್ಕೋ, ಬಿಳಿ ಸಾಸಿವೆ ಬರೆದಿರೋ ಚೀಟಿ ಕ್ಲೀನಾಗಿ ಬರೆದು ಏನು ಕಷ್ಟನೋ ಅದೇ ಮಂತ್ರ ಬರೆದು ಸುತ್ತಬಿಟ್ಟು ಆ ಉಂಡಿ ಒಳಗೆ ಸಂಕಲ್ಪ ಮಾಡಿ ದೇವಿ ಕಣ್ಣಲ್ಲಿ ನೋಡ್ಕೊಂಡು ಪ್ರಾರ್ಥನೆ ಮಾಡಿ ಹಾಕಿ. ಹಿಂಗೆ ಒಳ್ಳೆ ದಾರಿ ತೋರಿಸ್ತಾರೆ. ಅತಿ ಶೀಘ್ರದಲ್ಲಿ ಸೈಟೋ ಭೂಮಿನೋ ಯಾವುದೋ ಒಂದು ನೆಲ ಪ್ರಾಪ್ತಿಯಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಖಂಡಿತ. ಏನು ಅಂದರೆ ಕುಜ ಅಕಸ್ಮಾತ್ ಸೂರ್ಯನ ಮನೇಲಿ ಇದ್ದರೆ ಅಲ್ಲೇ ಕೂತ್ಕೊಂಡಿರ್ತಕ್ಕಂಥ ಕೇತು ಅಡಚಣೆಗಳು ಮಾಡ್ತಿರ್ತಾನೆ. ತೊಗೊಳ್ಬೇಕು ಅಂದರೆ ಯಾವುದೋ ಸೈಟ್ ಸೇರಲ್ಲ. ಆಮೇಲೆ ನಿಂಗೆ ಫಸ್ಟ್ ಆಫ್ ಆಲ್ ಜ್ಞಾಪಕ ಇಟ್ಕೊಂಡ್ಬಿಡು, ಗುರು ಚೆನ್ನಾಗಿಲ್ಲ. ಸೊ ನಿಮಗೆ ಗೌರ್ಮೆಂಟ್ ಸೈಟು, ಗೌರ್ಮೆಂಟ್ಗೆ ಸಂಬಂಧಪಟ್ಟಿರೋ ಬಿ ಡಿ ಎ ಗಿಡಿಯ ಕಾಳು ಮುಳು ಕಸಗಡ್ಡಿ ಹೌಸಿಂಗ್ ಬೋರ್ಡೆಲ್ಲ ಖಂಡಿತ ಆಕಾಶ ಬಿದ್ದವರು ಸಿಗಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಯಾವ್ದಾರ ಪಂಚಾಯತಿ ಸೈಟು, ರೆವಿನ್ಯೂ ಸೈಟು, ಅಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಲೇಔಟ್ ಸೈಟು ಸಿಗತ್ತೆ. ಅಲ್ಲಿ ಬಾಯಿ ಮುಚ್ಕೊಂಡು ಮನೆ ಕಟ್ಕೊಳ್ಳಿ, ಅತಿ ಶೀಘ್ರದಲ್ಲಿ ಆಗತ್ತೆ.
Okay
December ಒಳಗೆ ನಿಮಗೆ ಗುದ್ಲಿ ಪೂಜೆ ಆಗೋದು ಸತ್ಯ.
okay good, thank you, ಧನ್ಯವಾದಗಳು ಕರೆ ಮಾಡೋದಕ್ಕೆ.